ಎಲ್ಲ ಅದನ್ನೇ ಕಮೆಂಟ್ಸ್ ಮಾಡಂಗಿಲ್ಲ.
ಕಾಮೆಂಟ್ಸ್ ಅದೇ ಹೇಳ್ತಾರಲ್ಲ, ಮತ್ತೆ ಈಗ ಮತ್ತೆ ನೀವು ಮುಂದಿನ ಹೆಂಗೆ ಹೇಳ್ತಾರಲ್ಲ
ಇಲ್ಲ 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 ರೀ, ನಾನು ಕೇಳತ್ತೆ
ಅಲ್ಲ, ಉತ್ತರನೇ ಕೊಡಬೇಡ್ರಿ, ನಾವೇ
ಸರ್? ಇಲ್ಲ ಅಂದ್ರೆ ಈಗ ಅರಗ ಧ್ಯಾನಂದ್ರ ಈ ಹೇಳಿಕೆ ಕೊಟ್ಟಿದಾರ.
ಯಾವ್ದು
ಅರಗ ಧ್ಯಾನಂದ್ರ ಅವರು ಹೇಳಿಕೆ ಕೊಟ್ಟಿದಾರ.
ನಿಮಗೇನು ಪ್ರಾಬ್ಲಮ್ ಇಲ್ಲ,
ಸದ್ಯದಲ್ಲಿ ಲಕ್ಷ್ಮಣ ಸವದಿ
ಒಂದು ನಿಮಿಷ ಶಿವಭೂಷಣ ಸ್ವಲ್ಪ. ಹಾಂ, ಏನು
ಅರಗ ಧ್ಯಾನಂದರು ಬಿಜೆಪಿಗೆ ಲಕ್ಷ್ಮಣ ಸವದಿ ಅವರು ಸದ್ಯದಲ್ಲಿ ಬರಲಿದ್ದಾರೆ ಅಂತ ಹೇಳಿದಾರೆ. ಈಗ ಮುಂದೆ ಹೆಂಗೆ ಈಗ ನೀವು ಅದನ್ನ ಇದು ಮಾಡತ್ತೀರಿ, ಮುಂದೆ
ನೋಡ್ರಿ, ನಾನು ಮಾಧ್ಯಮದಲ್ಲೇ ಗಮನಿಸಿದ್ದೀನಿ, ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಯಾರೇ ಒಬ್ಬ ವ್ಯಕ್ತಿಯಾಗಲಿ ಅನಿವಾರ್ಯ ಯಾರಿಗೂ ಅಲ್ಲ. ಇದು ಒಂದೇದು. ಇದು ಎಲ್ಲವನ್ನ ಮೀರಿ ಆಮೇಲೆ ಇದು ಎಲ್ಲವನ್ನ ಮೀರಿ ಭಾರತೀಯ ಜನತಾ ಪಕ್ಷದವರು ಮೊದಲಿಂದು ನಮ್ಮಲ್ಲಿದ್ದರು. ಹಿಂದಿನ ಕೈ ಘಟನೆಗಳನ್ನು ಅವು ಏನೋ ಬೇದಿದ್ರಲ್ಲ, ತಾಯಿ ಆದ ಇದ ವಿಷ, ಆಫೀಸ್ ಮುಂದೆ ಸತ್ಯನ ಹೋಗ್ಬೋದು, ಹಿಂಗೆ ಇದನ್ನೆಲ್ಲವನ್ನು ಮರೆತು ಮತ್ತೆ ದೊಡ್ಡ ಮನಸ್ಸು ಮಾಡಿ ಬಾ ಅಂಥೇಳಿ ಕರಿಬೋದು. ಇನ್ನು ಅವರಷ್ಟು ಸ್ವಾಭಿಮಾನ ಬಿಟ್ಟು ಬರ್ತಾರಿಲ್ಲ, ಅದು ನೀವು ಅವ್ರಿಗೆ ಕೇಳಬೇಕು, ನನಗೇನದು ಗೊತ್ತಿಲ್ಲ. ನಾವು ಪಕ್ಷದ ವರಿಷ್ಠರ ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧ.
ರಾಜಕಾರಣದಾಗ ಸ್ವಾಭಿಮಾನ ಉಳಿದಿಲ್ಲ,
ರಾಜಕಾರಣ ಸ್ವಾಭಿಮಾನ
ಕೊನೆಯದಾಗಿ
ಅಭಿಮಾನ ಉಳಿದಿಲ್ಲ.
ಉಳಿತಂದ್ರೆ
ಇಲ್ಲ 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 ಗೋಳ, ಅದು ಚರ್ಚೆ ಬೇಡ. ನೀವು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಹೇಳ್ತೇವೆ. ಕೊನೆಯದಾಗಿ ನಾವು ಪಕ್ಷದ ಅಂತಿಮ ವರಿಷ್ಠರ ನಿರ್ಣಯ ನಮಗೆ ಹಾಕಿ. ಇನ್ನು ಅವ್ರು ಇದನ್ನೆಲ್ಲ ಮಾಡಿ ಬಹುಶಃ ಇಲ್ಲೇನಾದ್ರು ಸ್ವಲ್ಪ ಹಿಂಗೆ ಗದ್ದಲ ವಿಷಯ ಅಲ್ಲಿ ಮಂತ್ರಿ ಆಗಕ್ಕೆ ಹಿಂಗೆ ಏನಾದ್ರು ಗೇಮ್ ಮಾಡತ್ತವ, ನನಗೆ ಅದು ಏನು ಗೊತ್ತಿಲ್ಲ. ಅದು ಒಂದು ಕಡೆ ಎಲ್ಲೋ ಕೇಳಿನ ನನ್ನ ತಲೆಯಾಗ ಮತ್ತು ಏನೈತೆ ಅದು ನನ್ನ ಮನಸ್ಸಿನಾಗ ಏನೈತೆ ಅದು ನನಗೆ ದೇವ್ರಿಗೆ ಅಟ್ಟ ಗೊತ್ತು, ಯಾರು ಗೊತ್ತಾಗಿಲ್ಲ ಅಂದ್ರೆ ಇದನ್ನು ನೋಡಿದ್ನೇ ಇಲ್ಲ. ಏನು ಹಾಗೇನಾರು ಪ್ಲ್ಯಾನ್ ಮಾಡ್ಯಾರೋ ಅಲ್ಲಿ ಹಿಂಗೆ ಹಿಂಗೆ ಯಾವ ವಿಚಾರ ಇರ್ತೈತೆ ಏನಾರು, ಯಾಕೆ ಅದನ್ನು ನಾವು ಮಾತಾಡಬೇಕು?
ಮುಂದಿನ ನಡೆಯುವ ನಿಮಗೆ ಗುರ್ತಾಗ್ಬೋತಾರ ಅನ್ನೋದು
ಅವಶ್ಯ ನಾವು ಪಕ್ಷದ ಕೆಲಸ ಮಾಡ್ಬೇಕು ಹೋಗ್ತೀವಿ. ಈಗ ಚುನಾವಣೆ ಬರ್ತದೆ, MP ಮೋದಿಜಿಯವರು, ಮೋದಿಜಿ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವ ಕಂಡಂಥ ಒಬ್ಬ ಅದ್ಭುತ ವ್ಯಕ್ತಿ. ಅಂಥವ್ರನ್ನ ಕಳ್ಕೋಬಾರ್ದು ಅಂಥೇಳಿ ನಾವೆಲ್ಲ ಮುಖಂಡರು ಹೇಳಿಕೊಂಡು ನಾವೇನು ಬಹುಶಃ ಕೆಲವೊಂದು ಇದ್ರೊಳಗೆ ನಾವು ಕ್ಯಾನ್ವಾಸ್ ಚಾಲೂ ಮಾಡ್ತೀವಿ. ಟಿಕೆಟ 3 ಮಂದಿ ಕೇಳ್ಯಾರ, ಅಮಿತ್ ಕೋವೆ ಅವ್ರಿಗೂ ಕೇಳ್ಯಾರ, ಇಲ್ಲ ನಾ ಕೇಳಿಲ್ಲ,
ನೀವು ಕೇಳಿರ ಸರ್? ನಿಮ್ಮದು ಲಿಸ್ಟ್ದಾಗ ಐತೆ ತಗೊಂಡು ನಾವು
ಒಲ್ಲಂದಿಲ್ಲ. ಜೊಲ್ಲೆ ಅವರಂತೂ ಸಿಟ್ಟಿಂಗ್ ಅದಾರ, ರಮೇಶ್ ಕತ್ತಿ ಅವ್ರು ಅದಾರ. ಏನು ಇವುಗಳು ಕೊಡ್ತಾರೋ ಏನು ಮತ್ತೆ ಯಾವ್ದು ಹೊಸ ಮುಖ ಬರ್ತದೋ ನಾವು ಅದು ವಿಚಾರ ಮಾಡೋದಿಲ್ಲ.
ನಿಮ್ಮ MP ಅವರು
ಭಾರತೀಯ ಜನತಾ ಪಕ್ಷದ ಯಾರು ಅಭ್ಯರ್ಥಿ ಕೊಡ್ತಾರ ನಾವು ಅವರಿಗೆ ಪ್ರಾಮಾಣಿಕ ಎಲ್ಲ ಮುಖಂಡರು ನಾವು ಬೆನ್ನು ಹತ್ತೀವಿ. ಮೋದಿಜಿಯವ್ರ ಮುಖ ನೋಡಿ ಬೆನ್ನು ಹತ್ತೀವಿ.
ಮೊನ್ನೆ
ಭಾರತೀಯ ಜನತಾ ಪಕ್ಷ, ಮೋದಿಜಿಯವರು.
MP ಅವರು ಕತ್ತಿಯವರು ಲಕ್ಷ್ಮಣ ಸವದಿ ಸಂಘಟ ಇತ್ತು, ಅದರ ಬಗ್ಗೆ ಹೇಳಿ.
ರಾಜಕಾರಣ ಬೇರೆ, ಅವ್ರ ವೈಯಕ್ತಿಕ ಸಂಬಂಧಗಳು ಬೇರೆ.
ವೈಯಕ್ತಿಕ ಸಂಬಂಧ
ನಾವು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋದಿಲ್ಲ. ಈಗ ನಾವು ನಮ್ಮ ಜೋಡಿನೇ ಇರ್ತಾರೆ.
ಎಸ್,
ಅದೇ ಹಂಗೆ ರಾಜಕಾರಣ ಬೇರೆ, ವೈಯಕ್ತಿಕ ಸಂಬಂಧ ಅವು ಹೆಂಗೆ ಇರ್ತಾವೆ ಇರ್ತಾವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.